ಏನೋ ಬುಡಯ್ಯ, ಏ ಅಯ್ಯೋ ಬುಡಯ್ಯ, ಸ್ಕೂಲ್ ಮೇಷ್ಟ್ರು ನೀನು ಹಿಂಗೆಲ್ಲ ಮಾಡಬಾರ್ದು ಬಿಡಯ್ಯ, ಪಾಪಚಿ ನನ್ನ ತಂಗಿ ಪಾಪಚಿ ಬಿಟ್ಟು ಬಿಡಯ್ಯ.
ಏನಮ್ಮ ಏನಮ್ಮ ಪಾಪಚಿ? ಓ, ನಾನು ನೋಡ್ತಾನದೀನಿ, ನಾನು ಯಾರನ್ನ ಮದುವೆ ಐತೀನಿ ಅಂತ ಹೇಳಿವ್ನ ಬಿಟ್ಟಿವ್ನ ಹೆಂಗ ಏನು ಎತ್ತ? ನಾನು ಅಮ್ಮನ ಮ್ಯಾಗ ಆಸೆ ಐತೆ ಅಂತ ಹೇಳಿನ, ನಾನು ಮದುವೆ ಐತೀನಿ ಅಂತ ಹೇಳಿವ್ನ? ಹಾಂ, ಇವಮ್ಮ ಯಾವ ಊರಾಗೆಲ್ಲ ಮಂದಿ ಏನೇನೋ ಮಾತಾಡ್ತಾರ ಅಂತೀವ್ರ. ನಾನು ಮದುವೆ ಆಗಿ ಊರಾಗ ಏನು ಅನ್ಕೊಬಿಟ್ಟಿನ ನಾನು? ನೀನು ಇವು ಅಮ್ಮ ತಕ್ಕ ಮದುವೆ ಮಾಡ್ಕೊತೀನಿ ಬಿಡ್ತೀನಿ ಅಂತ ಹೆಂಗೆ ಅನ್ಕೊಬಿಟ್ಟ ನೀನು? ಏ ಬರೋ ಕೈಲಿ ಎಲ್ಲರೂ ಊರವರೆಲ್ಲ ಬರ್ರಿ, ಹಾಂ ಒಂಚೂರು ಇವ ಮಂಗ್ರ ಆಚಾರ ಬಿಡ್ಸೋರಂತ ಬರ್ರಿ.
ಏನೇ ಏನೇ ಊರ ಹೆಂಗಸ್ರನ್ನೆಲ್ಲ ಕರಿತಿದ್ಯಲ್ಲಯ್ಯ, ನನ್ನ ತಂಗಿ ಏನೋ ಒಂದು ತಪ್ಪು ಮಾಡ್ಬಿಟ್ಟವಳು, ಅದಕ್ಕೆ ಹಿಂಗೆ ದೊಡ್ಡ ಶಿಕ್ಷೆನ ಕೊಡೋದು, ಹಿಂಗೆ ಮಾಡಬಾರ್ದು ಕಣಯ್ಯ, ಪಾಪಚಿ ನನ್ನ ತಂಗಿ.
ಓಹೋ, ನಿನ್ನ ತಂಗಿ ಪಾಪಚಿ, ಬಾಕಿ ಹೆಣ್ಮಕ್ಳೆಲ್ಲ? ಹಾಂ, ಆ ಹುಡುಗಿ ಮ್ಯಾಗೂ ಎತ್ತಾಗ್ತಾಳ. ಹ್ಞೂ, ನೇಹನ್ ಮ್ಯಾಗುವೆ. ನಾ ಏನಾರ ಹುಡುಗಿ ಮದುವೆ ಐತೀನಿ ಅಂತ ಹೇಳಿ ನಾ ಬುಟ್ಟಿನ? ಹಾಂ, ಈ ಜಲ್ಜವಂಗ ಸರಿ ಸರಿಯಾಗಿ ಏರಿ ಕೂತ್ರೆ ಬುದ್ಧಿ ಕಲಿದು. ನಾನು ಸ್ಕೂಲ್ ಮೇಷ್ಟ್ರು, ಹ್ಞೂ, ನಾನು ಈ ಸ್ಕೂಲ್ ಇವತ್ತು ರಜಾ ಅದ ಹೆಂಗೋ ಏನು ಎತ್ತ ಅಂದ್ಬಿಟ್ಟು ನಾವಿದ್ರ, ಹಾಂ, ಹಾಫ್ ಡೇ ಅಂದ್ಬಿಟ್ಟು ಇಲ್ಲಿ ಇವಮ್ಮ ನೋಡ ಹೆಂಗೆ ಮಾಡ್ತಾಳ.
ನೆನ್ನೆ ಕಣೆ ಹಾಫ್ ಡೇ, ಇವತ್ತು ಫುಲ್ ಡೇ, ಇವತ್ತು ಭಾನುವಾರ.
ನಂಗೆ ನಂಗೆ ಕೌಂಟರ್ ಕೊಡಪತ್ರಿ. ಅಕ್ಕಂಗು ತಂಗಿಗೂ ಎರಡೆರಡು ಬಿಗ್ದೀನಿ ಅಂದ್ರೆ ಹ್ಞೂ ಅಂಟಾಗ ಬಾಸುಂಡಗಳು ಬೊಬ್ಬೆ ಬಂದ್ಬಿಡ್ಬೇಕು, ಬೊಬ್ಬೆ ಬೊಬ್ಬೆ.
ಕರ್ಕಂಡ್ ನಡೀರಿ, ಕರ್ಕಂಡ್ ನಡೀರಿ ಗುರುಗಳೇ, ಕರ್ಕಂಡ್ ನಡೀರಿ. ಹ್ಞೂ ಮೇಷಪ್ಪ ಕರ್ಕಂಡ್ ನಡಿ. ಹಾಂ, ಸರಿ ಸರಿಯಾಗಿ ಹೊಡೆದ್ರೆ ಗೌಡ್ರ ಮುಂದೆ ಸಾವ್ಕಾರ ಮನೆ ಕೆಳ್ಕ ನಡೀರಿ. ಹಾಂ, ಚಿಕ್ಕ ಸಾವ್ಕಾರ ಅವರಲ್ಲ, ಇದು ದೊಡ್ಡ ಸಾವ್ಕಾರ ನಿಂಗೈತ, ಅವ್ರಿಗೆ ಹೇಳ್ರಿ. ಹಾಂ, ಅವರೇ ಸರಿ.
ಅಲ್ರಿ ಮೇಡಮ್ ಅವ್ರ, ನಾನು ಹೆಣ್ಮಕ್ಳು ಮ್ಯಾಗ ಕೈ ಮಾಡುದು, ಹೆಣ್ಮಕ್ಳು ಜುಟ್ಟು ಹಿಡಿಯೋದು ನೀವು ಯಾವತ್ತ ನೋಡಿದ್ರೇನ? ನಿಮ್ಗೂ ಒಂದೊಳೆ ಇಟ್ಕೊಳ್ರಿ. ಹಾಂ, ಜುಟ್ಟು ಹಿಡ್ಕೊ ಎಳ್ಕೊ ಬರ್ರಿ ದರ ದರ ದರನೆ, ನಾನು ಬರ್ತೀನಿ, ನಿಮ್ಮ ಮಗಳನ್ನ ಎತ್ಕೊತೀನಿ ಕೊಡ್ರಿ.
ಹೌದು ಕಣ, ಅವಳಿಗೆ ಜುಟ್ಟು ಹಿಡ್ಕ ಎಳ್ಕೊ ಹೋಯ್ತಾಳ. ಅವಳೆ ಕರ್ಕೊ ಹೋಯ್ತಾಳ. ನೀನು ತಪ್ಪು ಮಾಡಿ ಏನೋ, ನೀನು ಇದ್ದಕ್ಕ ಮಗಿನ ಕರ್ಕೊ ಬಂದವಳು, ನೀನು ಹಿಡ್ಕ ಎಳ್ಕೊ ಹೋಗ್ಬೇಕಾದ್ರೆ ಒಪ್ಕೋತೀನಿ, ಅವಳೆ ಹಿಡ್ಕ ಎಳ್ಕೊ ಬರ್ಬೇಕು. ಓ, ಇವೆಲ್ಲ ನಾನು ಒಪ್ಪಕ್ಕಿಲ್ಲ.
ಯಾಕ ಆ ಹುಡುಗಿಗೆ ಅನ್ಲಿಲ್ವೇ? ಆ ಹುಡುಗಿಲಿ ರಕ್ತ ಕುದಿತಿಲ್ವೇ? ಹ್ಞೂ, ಆ ಹುಡುಗಿಗೆ ಅನ್ಲಿಲ್ಲೇನ? ಹ್ಞೂ, ಮೇಷ್ಟ್ರ ಮದುವೆ ಆಗಕ್ಕ ಹಂಗ ಹಿಂಗ ಅವಳು ಇದು ಮಾಡ್ತಿದ್ಲು, ಅದಕ್ಕೆ ನಾನು ಮದುವೆ ಮಾಡ್ಕೊಳಕ್ಕೆ ಕರ್ಕೊ ಬಂದಿ ಅಂತೇಳಿ. ನಾನು ಯಾವತ್ತರ ಒಂದಿನ ಕರ ಹೆಣ್ಮೇಲೆ ಕಣ್ಣು ಹಾಕಿದ್ದ? ಆ ಹುಡುಗಿಗೆ ನನ್ನ ಮೇಲೆ ಕಣ್ಣು ಹಾಕಿದ್ದ? ಎದಕ್ಕೆ ಈ ಥರ ಸುಳ್ಳು ಹೇಳ್ಕೊ ಬರ್ಬೇಕು ಅಮ್ಮ? ಹಾಂ, ಅದೇನೋ ಹುಟ್ಟಿಸ್ಕೊ ಹುಟ್ಟಿಸ್ಕೊ ಹೇಳ್ಕೊ ಬರ್ಬೇಕು.
ಓ ಜಯಮ್ಮ, ಈ ಟ್ರ್ಯಾಕ್ ಬತ್ತಿ ಬಾ, ನಿನ್ನ ತಂಗಿ ಜುಟ್ಟ ಹಿಡ್ಕೊಂಡು ನಾನೇ ಎಳ್ಕೊ ಬರ್ತೀನಿ, ಬಾ ಬಾ ಬಾ. ಓ, ನಾನು ಈ ಒಲಿ ಬಿಡು ಒಲಿ ಬಿಡು ಅಂದಂಗೆಲ್ಲ ನನ್ನ ಮ್ಯಾಗ ಬರ್ತೀನಿ ನೀನು. ಹ್ಞೂ, ಏನೋ ಬಿಡು ಜಯಮ್ಮ, ಬಿಡು ಜಯಮ್ಮ. ಹಾಂ, ನಮ್ಮ ಅತ್ತೆ ನಮ್ಮ ಇದು ನನ್ನ ನಮ್ಮ ಅಕ್ಕ ನಮ್ಮ ಅಕ್ಕ ಅನ್ಕೊಂಡು ವರ್ಷ ಮಾಡಿದಷ್ಟು ಹಾಂ ತಿಕ್ಕ ಅಟ್ಟಕ್ಕೆ ಹೋಯ್ತೈತಿ ನಿನ್ಗೆ ಬಾ. ಅಂತದಿಂದ ಒಪ್ಕೊಂಡಿದ್ದೇನೆ ಕಣೆ. ಹ್ಞೂ, ನಮ್ಮ ಕಂಟಿಗೆ ಮದುವೆ ಮಾಡ್ಕೋಬೇಕು, ಇವನ್ಗ ನಮ್ಮ ರೆಡ್ಡಿಗೆ ಮದುವೆ ಮಾಡ್ಕೋಬೇಕು ಅಂತೇಳಿ ನೀ ಕಂಟಿನ ಲವ್ ಮಾಡಿ ಓಡೋನಿಲ್ವೇ? ಹ್ಞೂ, ಇವಾಗ ಬಂದವಳೆ ಬಂದವಳೆ ನೋಡು. ಹ್ಞೂ, ಮಂಗದುಲಿ ಹೆಂಗೆ ಬಂದವಳೆ. ಇಂಥ ಮಾತುಗಳೆಲ್ಲ ನನ್ನ ಹತ್ರ ಆಡಕ್ಕೆ ಬರ್ಬೇಡ ಹೋಗಿ. ಓ, ಇದು ಅಕ್ಕ ಅಂತೆ ಅಕ್ಕ, ಯಾವ ಅಕ್ಕನೂ ಇಲ್ಲ ಪುಕ್ಕನೂ ಇಲ್ಲ. ಹಾಂ, ನಿನ್ನ ಮಗಳೇನ? ಹ್ಞೂ, ಇದನ್ನ ಕಲ್ತದೆ ಬಿಡು. ನಿನ್ನ ತಂಗಿಗೆ ಜುಟ್ಟು ಹಿಡಿದ್ರೆ ನಿನಗೆ ಒಳಗಿಂದ ಉರಿಯುತ್ತಲ್ಲ, ಇವಾಗ ಐತಿ ಬಾ. ನಿನ್ನ ತಂಗಿ ವಿಲ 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 ಅಂತ ಒತ್ತಾಡ್ಬೇಕು ಬಾ. ಏನು ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತಿದ್ರೆ ನನ್ನ ಮ್ಯಾಗ ಬರ್ತೀನಿ ನೀನು. ನಿನ್ನ ಜುಟ್ಟೆ ಹಿಡೀನಿ ಬಿಡು ದೊಡ್ಡಾಕಿ, ನಮ್ಮ ಮಾವೇನನ್ಕಂದನೋ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿನಿ. ಇಲ್ಲ ಅಂದ್ರೆ ನಿನ್ನ ಜುಟ್ಟೆ ಫಸ್ಟು ತರಿತಿದ್ದು. ಏ ಏ ಬುಡೆ ಬುಡೆ, ಜುಟ್ಟು ಕಿತ್ತು ಬತ್ತೆ, ಹಿಂದೆ ಹಿಂದೆ ಕೈ ಹಾಕಿದ್ರೆ ಹೆಂಗೆ ಹಿಡ್ದು ಎಳೆಯೋದು ನೀನ? ಬುಡೆ ಬುಡೆ, ನನ್ನ ಜುಟ್ಟು ಕಿತ್ತು ಬರುತ್ತೆ ಬುಡೆ, ಎದಕ್ಕೆ ಹಿಂಗೆ ಹಿಡ್ಕೊಂಡು ಎಳಿತೀಯ ಕೊದ್ದರ್ದಿಮ್ಮಿ ಬುಡೆ. ನೋಡ್ ಜಲ್ಜಮ್ಮ, ನನ್ನ ಪಾಡು ನಾನು ಇದ್ದೆ, ನಿಮ್ಮ ಅಕ್ಕನೇ ಜುಟ್ಟು ಇಡ್ಸು ಬಿಡ್ಸು ಅಂತ ಹೇಳ್ತಿರೋಳು. ಅವಳಿಗೆ ಆಸೆ ಏನೋ ನಿನ್ನ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗೋದು, ಅದಕ್ಕೆ ಎಲ್ಲರಿಗೂ ಮಂದಿಗೆಲ್ಲ ಹೇಳ್ತಿರ್ತಾಳೆ ನಿಂಗೆ ಅಡಿ ನಿನ್ಗೆ ಜುಟ್ಟು ಹೇಳಿ ಹಂಗ ಹಿಂಗ ಅಂತೇಳಿ. ಅವಳಿಗೆ ಆಸೆ ಇದೆ ನಿಮ್ಮ ಅಕ್ಕಂಗ ಇಂಥವೆಲ್ಲ ನೋಡ್ಬೇಕು, ನನ್ನ ತಂಗಿ ಕೊಡಿಸ್ಬೇಕು ಬಿಡ್ಬೇಕು ಅಂತೇಳಿ. ಮೇಲ್ ಮಾತ್ರ ಮಂಗಿ ಹಂಗ ಹೌದಲ್ಲ ನೋಡು, ನಿಮ್ಮ ಅಕ್ಕ ಜುಟ್ಟು ಹಿಡ್ಕೊಂಡು ಎಳಿತಿದ್ರು ಎಳ್ಕ ಇದ್ರು ಮಾಡ್ತಿದ್ರು ಒಂದು ಮಾತಾಡ್ತಿಲ್ಲ. ಅಯ್ಯೋ ಭಗವಂತ, ನಾನು ಯಾವಾಗ ಎಂದಲ್ಲಿ ನಿಂತೀನಿ? ಒಳ್ಳೆ ದಿಗ್ಭ್ರಮೆ ನಿಂತಾಗ ನಿಂತೀನಿ. ಅಯ್ಯೋ, ನನ್ನ ತಂಗಿ ಜುಟ್ಟು ಯಾಕೆ ಮಾಡ್ತಿದ್ದೆ? ಪುಡಮಿ ಪುಡಮಿ, ಏನೇ ಹಾ, ನೀನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಬುಡೆ, ನನ್ನ ತಂಗಿ ಜುಟ್ಟು ಯಾಕೆ ಹಿಡ್ಕೊಂಡು ಎಳಿತಿದ್ದೆ ಬಿಡೆ.
ನೋಡಕ್ ಮಾತ್ರ ನೇಹ ಇವಳು. ಕಂಟಿ ಎಂಟಿ ಹೆಂಗಿರ್ಬೇಕು, ಹೆಂಗ್ ತಾಕತ್ತಾಗಿರ್ಬೇಕು ಎಲ್ಲ ನಂಗೆ ಗಂಡ ಹೇಳ್ಕೊಟ್ಟಾನ. ಹಾಂ, ಹೆಂಗಾರ ಧೈರ್ಯವಂತವಾಗಿರ್ಬೇಕು, ಯಾರ ಜುಟ್ಟು ಹೆಂಗ್ ಇಡಬೇಕು, ಹಾಂ, ಅವ್ರ ಕೈಯಾಗ ಸಿಗಬಾರ್ದು, ಹಂಗ ಹಿಂಗ ಅಂತ ಎಲ್ಲ ಹೇಳ್ಕೊಟ್ಟಾನ. ಓ, ನಾನು ಏನು ಅನ್ಕೊಬಿಟ್ಟಿ ನೀನು? ಬರ್ರಿ ಅಕ್ಕನಿಗೂ ತಂಗಿಗೂ ಇವತ್ತೈದು. ಎದಳೆ ಎದಳೆ, ಏ ಜಲ್ಜಮ್ಮ, ಎದ್ದಿಯಾ ಇಲ್ಲಾಂದ್ರೆ ದರ ದರನ ರೋಡಾಗ ಅಂಡು ಸವ್ಯ ಮಟ್ಕೆ ಎಳ್ಕೋನ.
ಸರಿಯಾಗಿ ಮಾಡಿದ್ರೆ, ಸರಿಯಾಗಿ ಮಾಡಿದ್ರೆ ಕಣ್ರಿ. ಹಿಡ್ಕೊಂಡು ಎದ್ದೇಳಿಸ್ರಿ ಮ್ಯಾಕ. ಓ, ನಮಗೂ ನಿಮಗೂ ತಂದಿಟ್ಟು ತಮಾಷೆ ನೋಡಕ್ ನೋಡ್ತಾಳೆ ಇವಮ್ಮ. ನಾವೇನಾರು ನಿಂಗೆ ಹೇಳಿವ, ನೀವೇನಾರು ನಮ್ಗೆ ಹೇಳಿದ್ರ ಒಂದಿನ ಕಾರುವ. ಇವಮ್ಮನ ಭಯಕ್ಕೆ ಯಾಕೆ ಹಂಗೆ ಬರುತ್ತಾ? ಹಿಡ್ಕೊಂಡು ಎಳಿರಿ ಎಳಿರಿ, ಗುಂಚಾಡ್ರಿ ಜುಟ್ನ ಎಳ್ಕೊಂಡಿರಿ.
ಅಕ್ಕಯ್ಯ ಅಕ್ಕಯ್ಯ, ಇವಳು ನೋಡಕ್ ಮಾತ್ರ ತಳಗವಳೆ, ಜುಟ್ಟು ಹಿಡ್ಕೊಂಡು ಮ್ಯಾಕಿದ್ರು ನಾ ಎದ್ದೆ ಬಿಟ್ಟೆ ಕನಕಯ್ಯ. ಅಕ್ಕಯ್ಯ, ನನ್ನ ಜುಟ್ಟು ಹೋಯ್ತು ಕನಕಯ್ಯ, ನನ್ನ ಜುಟ್ಟು ಹೋಯ್ತು. ಯವ್ವೋ, ತರಿತವಳೆ ಅಕ್ಕಯ್ಯ, ತರಿತವಳೆ. ಏ ಏ, ಏನೇ ನೇಹ ನಿಂದು ಏನೇ ತರ್ಪ? ಬುಡೆ ಬುಡೆ ಬುಡೆ, ಅಯ್ಯೋ ನನ್ನ ತಂಗಿನ ಬುಡೆ ಬುಡೆ, ಊರ್ ಮಂದಿ ನೋಡಿದ್ರೆ ಆಡ್ಕ ನಗಿತಾರ ಬುಡೆ. ಇವತ್ತೆಷ್ಟು ತಾರು ಅಲ್ಲಿ ಕಣೆ ಜಯಮ್ಮ, ಗೌಡ್ರ ಮನೆ ತಕ ನಿನ್ ತಂಗಿ ತರ ತರ ತರನ ಎಳ್ಕೊಂಡು ಓನಿಲ್ಲ ಅಂದ್ರೆ ಕೇಳಕ. ಬಾರೆ ಮಗಳೇ, ಹಾಂ, ಮೇಷ್ಟ್ರ ಜೊತೆ ಬಾ ನೀನು. ಕಟ್ಗೆ ಎಲ್ಲ ಎಸ್ಬಿಟ್ಟು ಬರ್ರಿ, ಇಲ್ಲ ಅಂದ್ರೆ ಹಿಡ್ಕೊಂಡೆ ಬರ್ರಿ, ಊರ್ ಮಂದಿ ಎಲ್ಲ ನೋಡ್ಬೇಕು. ಅಕ್ಕನ ತಂಗಿನವ ಯಾಕೆ ಹಿಂಗೆ ಕಟ್ಟಿ ಹಿಡ್ಕ ಹೋಗಿತ್ತಿದ್ದಾರೆ ಹಿಂದ್ಗುಟ್ಟೆ ಅಂತೇಳಿ. ಹಿಡ್ಕ ಬರ್ರಿ, ಹಿಡ್ಕ ಬರ್ರಿ. ನಿಮ್ಮ ಹೆಸರು ಬರೋದೇ ಇಲ್ಲ ಗುರುಗಳೇ, ಬ ಹಿಡ್ಕ ಬರ್ರಿ. ಅಕ್ಕಯ್ಯ, ನನ್ನ ಅಕ್ಕಯ್ಯ, ನನ್ನ ಜುಟ್ಟನ್ನು ಬುಡ್ಸೆ ಅಕ್ಕಯ್ಯ, ಇಲ್ಲ ಕಿತ್ತು ಬರ್ತಾವ ನನ್ನ ಜುಟ್ಟು ಅಕ್ಕಯ್ಯ ಅಕ್ಕಯ್ಯ, ಜಯಮಕ್ಕ ಜಯಮಕ್ಕ. ಎಳೆ ಕೈತಿಲ್ಲ ಕಣೆ. ಯಪ್ಪ, ಏನು ಸತ್ಯ ಹಿಡ್ಕೊಂಡಿದ್ದಾಳೆ ಹೇಳು. ಯವ್ವೋ, ನಾ ಬಿದ್ದು ನನ್ನ ಅಂಡೋಯ್ತಲ್ಲಪ್ಪೋ, ನನ್ನ ಅಂಡೋಯ್ತು ಇವತ್ತು, ಹೋಯ್ತು ನನ್ನ ಅಂಡು ಹೋಯ್ತು. ಯವ್ವೋ ಯವ್ವೋ, ನನ್ನ ಅಂಡೋಯ್ತಲ್ಲಪ್ಪೋ. ಏ ಜಲ್ಜಿ, ನಿನ್ನ ಎಳೆಯೋಕೆ ಹೋಗಿ ಅವಳು ಗಟ್ಗಿತ್ತಿ ಕಣೆ. ನನ್ನ ಕೈಲಾಗಕ್ಕಿಲ್ಲ, ನನ್ನ ಕೈಲಾಗಕ್ಕಿಲ್ಲ. ಯಾವ ಡಾಕ್ಟ್ರು ಅವ್ರ ಅತ್ತೆ ಏನು ಮಾತ್ರ ಕೊಟ್ಟು ಬೆಳೆಸಿದಳೋ, ಏನು ಸಾಕಿದಳೋ ಅವಳನ್ನ, ನಾನೇ ಬತ್ಕಣ್ಣಲ್ಲೇ ಜಲ್ಜಿ. ಅಕ್ಕಯ್ಯ ಅಕ್ಕಯ್ಯ, ನಿಂದ ಅಮ್ಮಯ್ಯ ಅಂತೀನಿ, ಕಾಪಾಡೆ ಕಾಪಾಡೆ ಅಕ್ಕಯ್ಯ. ಇವಳು ತರ ತರ ತರನೇ ಎಳ್ಕ ಹೋಯ್ತೊಳೆ, ಕಾಪಾಡೆ ಅಕ್ಕಯ್ಯ, ಎಳ್ಕ ಹೋಯ್ತೊಳೆ, ಕಾಪಾಡಕ್ಕಯ್ಯ. ಊರಲ್ಲೆಲ್ಲ ಮಂದಿ ನೋಡ್ನಾಕ್ತಾರೆ, ಕಾಪಾಡಕ್ಕಯ್ಯ ಕಾಪಾಡಕ್ಕಯ್ಯ, ಅಕ್ಕ ಅಕ್ಕ. ಅಯ್ಯಯ್ಯೋ, ನನ್ನ ತಂಗಿನ ತರ ತರ ತರನೇ ರೋಡಲ್ಲೆಲ್ಲ ಎಳ್ಕೊಯ್ತಾಳಲ್ಲಪ್ಪ. ಅಯ್ಯೋ ತಂಗಿ ಮುದ್ದು, ತಂಗಿ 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 ತಂಗಿ, ನನ್ನ ತಂಗಿ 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 ತಂಗಿ, ನನ್ನ ತಂಗಿ ತಂಗಿ. ನೀನಾರು ಹೇಳ್ರಿ. ಅಯ್ಯೋ ಗುರುಗಳೇ ಗುರುಗಳೇ ಗುರುವರೇ, ನೀವಾರು ಹೇಳ್ರಿ, ಆ ಯಮನ ಬಿಡ್ರಿ ಅಂತೇಳಿ. ಏನೋ ಮಾತ್ಕು ಸಲ್ಗ ಒಂದು ಮಾತನ್ನು ಕೈ ಎಳಕ್ ಬಿದ್ದು ನನ್ನ ಉಳುಕ್ತೋ ಎದಳಕೈತಿಲ್ವೋ, ನಿಧಾನ ಕೇಳ್ರಿ, ಹೇಳ್ರಿ.
ಮಾಡಿದ್ದು ನಾವು ಮಾರಾಯ, ಪಾಪಕ್ಕ ಪ್ರಾಯಶ್ಚಿತ ಇಲ್ಲ. ಇದ್ರೂ ನಾವು ಕೊಡಕ್ಕಿಲ್ಲ, ನಾವು ಗುರುಗಳು. ನಾವು ಇದ್ದಂಗೆ ಇರೋದು. ಬರ್ರಿ ಅಲ್ಲಿಗೆ, ತೀರ್ಮಾನ ಅಲ್ಲೇ ಅಲ್ಲಿ.
ಅಯ್ಯೋ, ತವಕ ತವಕ ಎಲ್ಲಿ ಗಂಟ ಓನಪ್ಪ, ನನ್ನ ತಂಗಿ ಜೀವನ ಎಕ್ಕೊಟ್ಟೈತಲ್ಲಪ್ಪ. ಅಯ್ಯಯ್ಯೋ, ಏನಪ್ಪ ಮಾಡೋದು? ಇವಳು ನೋಡಿದ್ರೆ ದರ ದರ ದರನೇ ಎಳ್ಕೊ ಹೋಯ್ತವಳೆ ರೋಡಾಗೆಲ್ಲ, ಎಷ್ಟು ಮಂದಿ ಆಡ್ಕನ್ನಕ್ಕರು. ಅಲ್ಲಿ ನೋಡೆ ಒಂದು ಅಮ್ಮ ಅತ್ತಿ ಅಕ್ಕಿ ಕೇರ್ತಾವ್ರ, ಅಲ್ಲೇ ಮನೆ ಕಂದಿಟ್ಬಿಟ್ಟವ್ರೆ. ನಮ್ಮ ಅತ್ತೆನೇ ಎಷ್ಟು ಕವ ಏಟಾರು ಹೇಳು, ಒಳಗ ಮನಿ ಕರಿ ಅತ್ತೆ ಅಂದ್ರೆ ಅಕ್ಕಿ ಕೇರ್ಬೇಕಾದ್ರೆ ಮನಿಕೋದು, ಏನಾರು ನೋಡ್ಬೇಕಾದ್ರೆ ಮನಿಕೋದು, ಅಲ್ಲಲ್ಲೇ ಕಣ್ಮುಚ್ಚಿಬಿಡುತ್ತೆ ನೋಡು. ಅಕ್ಕಿ ಕೇರ್ತದ, ಅಕ್ಕಿ ಮೊಗ್ಲಾಗ ಇಟ್ಕೊಂಡು ಅಲ್ಲೇ ಮನಿಕೊಬಿಟ್ಟದೆ. ಅಯ್ಯೋ, ನಮ್ಮ ಅತ್ತೆ ಅಂತೂ ನಿದ್ದೆ ಪುರ್ಕಿ ನಿದ್ದೆ ಪುರ್ಕಿ. ಅತ್ತೆಯೋ ಅತ್ತೆ, ಓಯ್, ಏನು ಮಾಡ್ತಿದ್ರಿ ಅತ್ತೆ? ಅತ್ತೆಯೋ, ಗುಂಡತೆ ಗುಂಡತೆ ಗುಂಡತೆ.
ಅಯ್ಯೋ ಮರೈತಿ, ಒಂದು ನೃತ್ಯ ಯಾವಾಗ ಬಂದ್ರಿ? ನನ್ನ ಅಕ್ಕಿ ಕೇರ್ತಾ ಇದ್ನಲ್ಲ, ಕಾಣಿಸ್ತಾ ಇಲ್ಲ. ಏನ್ ಹಂಗ ಕಿರ್ಚೋದು?
ಅಲ್ಲ ಕಣ್ರಿ ಅತ್ತೆ, ಆಡ್ ದೊಡ್ಡ ಮಂಚ ಮಾಡಿಸ್ಕೊಂಡು ಆಡ್ ದೊಡ್ಡ ಹಾಸಿಗೆ ಹಾಕಿಸ್ಕೊಂಡಿದ್ರಿ, ಅಲ್ಲೋಗಿ ಮನೆ ಕದ್ದು ಬಿಟ್ಟು ಅಕ್ಕಿ ಕೇರ್ಬೇಕಾರ, ಮತ್ತೆ ಏನಾರು ಒಲಿಬೇಕಾರ, ಇಲ್ಲಾಂದ್ರೆ ಅಡುಗೆ ಮುಂದೆ ರೊಟ್ಟಿ ಹಾಕ್ಬೇಕಾರ ಹಂಗಂಗೆ ಮಲ್ಕೊಬಿಡ್ತೀರಲ್ಲ ಯಾಕ್ರಿ ಅತ್ತೆ? ಮುಗಿದು ಇನ್ನೊಂದು ರೊಟ್ಟಿ ಐತೆ ಬಡಿಯೋದು ಅನ್ನಂಗೆ ಹಿಂಗೆ ನಿದ್ದೆ ಜಾರ್ಬಿಟ್ಟಿರ್ತೀರಾ. ಏನಾರು ಕಾಳು ಸೋಸ್ಬಂಗಿಲ್ಲ ಅಲ್ಲೇ ನಿದ್ದೆ ಜಾರ್ಬಿಡ್ತೀರಾ ಯಾಕ್ರಿ ಅತ್ತೆ?
ಏ ನಾನ್ ನಿದ್ದೆಗೆ ಹೋಗಿದ್ದಿಲ್ಲ. ಹ್ಞೂ, ಅಕ್ಕಿ ಕೇರ್ತಾ ಇದ್ದೆ, ಕಣ್ಮುಚ್ಕೊಂಡು ಅಕ್ಕಿನ ಸೋಸ್ತಾ ಇದ್ದೆ. ಹ್ಞೂ, ಹಿಂಗೆ ಏನೋ ಯೋಚನೆ ಮಾಡ್ಕಂತ ಅಕ್ಕಿ ಸೋಸ್ತಾ ಇದ್ದೆ. ಹ್ಞೂ, ನಾನ್ ನಿದ್ದೆ ಗಿದ್ದೆ ಮಾಡೋಕಿಲ್ಲಕವ, ನನಗಂತೂ ನಿದ್ದೆ ಬರೋದೇ ಇಲ್ಲ.
ಅಯ್ಯೋ ಅತ್ತೆ ಅತ್ತೆ ಅತ್ತೆ, ಹ್ಞೂ ನೀವು ನಿದ್ದೆಗೆ ಹೋಗಿದ್ದು ಗೊತ್ತು, ನೀವು ನಿದ್ದೆಗೆ ಜಾರಿದ್ದು ಗೊತ್ತು, ನಿದ್ದೆಗೆ ಹೋಗಿದ್ದು ನೋಡಿದ್ವು ನಾವು. ನೀವೇನೇ ಹೇಳಿದ್ರು ನಾವು ನಂಬಕ್ಕಿಲ್ಲ. ನೀವು ನಿದ್ದೆ ಮಾಡ್ತೀರೇನೋ ನಂಗೆ ಗೊತ್ತೈತಿ. ಹ್ಞೂ ನಿದ್ದೆಗೆ ಹೋಗ್ಬಿಟ್ಟು ನಾನು ನಿದ್ದೆಗೆ ಹೋಗಿಲ್ಲ ಅಂತ ಹೇಳ್ತೀರಿ ಅಲ್ಲ?
ಓ, ನಾನು ನಿದ್ದೆ ಮಾಡ್ತಾನೆ ಅನ್ಕೊಂಬಿಟ್ರೆ ನನ್ನ ಸೊಸೆರು ಎಷ್ಟು ಶಾಣೆ ಅಕ್ಕಿ ಇರೋದಾರ ಅನ್ಬಿಟ್ಟು ನೋಡಕ, ಹ್ಞೂ ನಾನು ಎದೇಳ್ಸಾರೋ ಬಿಟ್ಟಾರೋ ಅನ್ಬಿಟ್ಟು ಕಣ್ಣು ಮುಚ್ಚಿದ್ದೆ. ನೀವು ನಾನು ಬಂದು ಎದೇಳ್ಸೇ ಬಿಟ್ರಿ ನೋಡ್ರಿ. ಹ್ಞೂ, ನೀವು ಶಾಣೆ ಅಕ್ಕಿರಿದ್ರಿ, ನೀವು ಶಾಣೆರು.
ಹಂಗಾರೆ ಈಡ್ ದಿನ ಮತ್ತೆ ನನ್ನ ಪೆದ್ದಿರು ಅನ್ಕೊಂಡಿದ್ಲೆ. ಅಯ್ಯೋ ತಾಯಿ, ಆಕಿನ ಅಕ್ಕಿ ಕೆರ್ತಿರೋಳು ಮಲ್ಕೊಂಡವಳೆ ಅಂತ ಎದಳ್ಸಕ್ ಹೋದ್ರೆ ನಮ್ಮನ್ನೇ ಶಾಣೆರಲ್ಲ ನೀವು ಕಗ್ಗಿರು ಅನ್ನೋ ಥರ ಮಾತಾಡ್ತಾಳಲ್ಲಪ್ಪ, ಮೂರ್ಖರು ಅನ್ನೋ ಥರ. ನಮ್ಮ ಅತ್ತೆ ಹೇಳ್ತಿರೋದೇನು ಮಾತಾಡ್ತಿರೋದೇನು? ಏನ್ರಿ ಅತ್ತಿಯವರ, ನೀವು ಅಕ್ಕಿ ಕೆರ್ತಿದ್ರಲ್ಲ ಅಂದ್ಬಿಟ್ಟು ನಿಮ್ಮನ್ನ ಎದಳ್ಸಕ್ ಬಂದ್ರೆ ನಮ್ಮನ್ನೇ ಶಾಣೆರಲ್ಲ ನೀವು ಕಗ್ಗರು ಅನ್ನೋ ಥರ ಮಾತಾಡ್ತೀರಿ. ಅಯ್ಯೋ ಅತ್ತೆ, ನಿಮ್ನ ಎದಳ್ಸ್ಲೂಬಾರ್ದು ಬಿಡ್ಲೂಬಾರ್ದು ಕಣತ್ತೆ ಇನ್ಮ್ಯಾಗ.
ಏ ನಾ ಮಲಿಕಂದಿರ್ಲಿಲ್ಲ ಕಣವ, ನಾನು ಅಕ್ಕಿ ಕೇರ್ತಾ ಇದ್ದೆ. ನಾನು ಆ ಥರ ಮಲ್ಗಿಲಿ ಕಳಕಿಲ್ಲ. ಹ್ಞೂ, ನಾನು ಆಗಿನ ಕಾಲದಾಗೆಲ್ಲ ಹೆಂಗ ಬೇಸ್ ದುಡ್ದವ್ರು ಕವ, ನಮ್ಮ ಮಲ್ಗಿಲಿ ಕಳಕಿಲ್ಲ, ನಂಗೆ ನಿದ್ದೆನೇ ಬರೋಕಿಲ್ಲ.
ಏನು ಗುಂಡಕಯ್ಯ ಅಕ್ಕಿ ಆರಿಸ್ಕೊಂಡು ಕೂತಿಯೇನ? ಕಲ್ಲು ಆರಿಸ್ಕೊಂಡು ಅಕ್ಕಿ ಕೆರ್ಕೊಂಡು ಏನು ಸೊಸೆರ್ ಹಿಂಗೆ ಬಾಯಿ ಬಿಡ್ಕೊಂಡು ನಿಂತವ್ರೆ. ನಾನು ಕೂಲಿ ರೊಕ್ಕ ಕೇಳಮ್ಮ ಅನ್ಕ ಬಂದೆ ಕಂತಾಯಿ. ಅದೇನಿಲ್ಲ ಕಣಂಟಿ, ನಮ್ಮ ಅತ್ತೆ ಏನೋ ಇದು ಅಕ್ಕಿ ಯಾರ ಇದು ಮಾಡ್ತಿತ್ತ, ಕಲ್ಲು ಆರಿಸ್ಕೊಂಡು ಅಕ್ಕಿ ಕೆರ್ತಿತ್ತ, ಹಂಗೆ ಮಲ್ ನಿದ್ದೆಗೆ ಹೋಗ್ಬಿಟ್ಟಿತ್ತು. ನಿದ್ದೆ ಮಾಡ್ತಿದ್ದಿಲ್ಲತ್ತೆ ಅಂದ್ರೆ ನಾನು ನಿದ್ಗಿದ್ದೆ ಮಾಡಕ್ಕಿಲ್ಲ, ಹಂಗೆಲ್ಲ ಮಾಡಕ್ಕಿಲ್ಲ, ಹಿಂಗೆಲ್ಲ ಮಾಡಕ್ಕಿಲ್ಲ ಅನ್ನತ್ತೆ ಕಣ. ನಿಮ್ಮ ಅತ್ತೆನೇ ಅಷ್ಟೇ ಅಲ್ಲ ಕವೋ, ನಮ್ಮ ಅತ್ತೆನೂ ಅಷ್ಟೇ. ಟಿವಿ ನೋಡ್ತಿದ್ದಂಗೆ ಹಂಗೆ ನಿದ್ದೆ ಹೊಡೆಯುತ್ತೆ, ಹುಡುಗರಿಗೆ ಏನಾರು ಮಾತಾಡ್ತಿದ್ದಂಗೆ ಹಂಗೆ ನಿದ್ದೆ ಹೋಗ್ಬಿಡುತ್ತೆ, ಮಾತಾಡ್ತಾ ಕುಂತಿದ್ದಂಗೆ ಕೆಳಗೆ ದಬಕತ್ತೆ, ಅಕ್ಕಿ ಕೇರ್ಬೇಕಾರೆ ಮನಿಕತ್ತೆ, ಏನಾರು ಕೆಲಸ ಮಾಡ್ಬೇಕಾರೆ ಹೊಲಕ್ಕೆ ಕರ್ಕೋಗಿ ಅಲ್ಲಿ ಬದನೆಕಾಯಿ ಇದು ಮಾಡ್ತಿರ್ತೀವಲ್ಲ, ಒಂದೊಂದ್ಸಲ ಬಂದ್ಬಿಡುತ್ತೆ ಜೊತೆ ಅಕ್ಕ, ಅಲ್ಲೇ ಮನಿಕ ಬಿಡುತ್ತೆ. ಹಿರಿಯಕ್ರೆ ಎಲ್ಲ ಹಂಗೆ ಕಾಲದಿಂದ ದುಡ್ದಿರ್ತಾರ, ಇವಾಗ ನಿದ್ದೆ ಮಾಡ್ಬೇಕು ಅಂತ ಅನ್ಸುತ್ತೆ. ಕುಂತ ಕುಂತಲ್ಲೇ ನಿದ್ದೆ ಬಂದ್ಬಿಡುತ್ತೆ. ವಯಸ್ಸಾಯ್ತಾಯ್ತಾ ಎಲ್ಲರೂ ಅಷ್ಟೇ. ಮುಂದಕ್ಕೆ ನಾ ಮಾತ್ರ ಅಷ್ಟೇ, ನಮ್ಮ ಮಕ್ಕಳು ನಮ್ಮನ್ನ ಆಡ್ಕಂತವ ಮ್ಯಾಗ. ಸರಿ ಕಣ್ರವ, ದುಡ್ಡು ತಕ ಬರ್ರಿ. ಹ್ಞೂ ನಂಗೊಂಚೂರು ಕೆಲಸದ, ಅದಕ್ಕೆ ಕೂಲಿ ರೊಕ್ಕ ಇಸ್ಕೋಮ. ಇವತ್ತು 3 ದಿನ ಆಯ್ತು ಬದನೆಕಾಯಿ ಕೆಳಗೆ ಬಂದು, ಬದನೆಕಾಯಿ ಕೆಳಗೆ ಬಂದು 3 ದಿನ ಆಯ್ತಲ್ಲ ಅಂದ್ಬಿಟ್ಟು ನಂದುವೆ ಕಲ್ಪನಂದುವೆ 3 ಜನದುವೆ, ಇದು ಭಾಗ್ಯಂದುವೆ 3, ಇದು ಇಂಪಕ್ಕಂದುವೆ 3 ಜನದ್ದು 3 3 ದಿನ ಆಗದೆ, ಅದಕ್ಕೆ ರೊಕ್ಕ ಇಸ್ಕೋಮ ಅಂತ ಬಂದು.
ಮೂರು ಜನದ ಸೇರಿ 1100 800 ರೂಪಾಯಿ ಹಾಕಿರ್ಬೇಕಲ್ವಾ? 1800 ರೂಪಾಯಿ, ಹಾಂ, 1800 ರೂಪಾಯಿ ಆಗದೆ. ಹೋಗಮ್ಮ ನೃತ್ಯ ಒಂದು ಇಬ್ರಲ್ಲಿ ಯಾರು ಹೋಗಿ ಖಜಾನೆ ತರಬ್ರವ.
ಅತ್ತೆಯವ್ರ ನೀವೇನಾರು ಅನ್ಕರಿ, ನಾವು ಖಜಾನೆ ಕೈ ಹಾಕೋಲಕನರಿ. ಹ್ಞೂ ನಿಮ್ಮ ಖಜಾನೆಗ ನೀವೇ ಎತ್ಕೊ ಬರ್ರಿ, ಎತ್ಕೊ ಬಂದು ಕೊಡ್ರಿ, ನಾವು ಹಂಗೆ ಇದ್ರು ಮುಟ್ಟಕ್ಕಿಲ್ಲಕ್ಕವ. ನಮ್ಮಪ್ಪ ನಮ್ಮವ್ವನೇ ಅಲ್ಲಿ, ಈಗ ನನ್ನ ಅತ್ತೆನೇ ಅಲ್ಲಿ ಆ ಥರ ಸಂಸ್ಕಾರ ಕಲ್ಸಿಲ್ಲ. ಯಾರ ಮನೇಲೇ ಅಲ್ಲಿ, ನಮ್ಮದೇ ಮನೆ ಅಲ್ಲಿ. ಹ್ಞೂ ನಮ್ಮ ಅತ್ತೆ ಆಡಳಿತ ಇರ್ಬೇಕಲ್ಲ, ನಾವು ಮುಟ್ಬಾರ್ದು ಕಣತಿಯೋ, ನಾನು ಹೋಗಕ್ಕಿಲ್ಲ. ನಾನು ಅಷ್ಟೇ ಕಣತೆ. ಹ್ಞೂ ಯಾವತ್ತಾನೆ ತಂದು ಕೊಟ್ಟಿದ್ದೆವು, ನಾನು ತಂಗಿನ ಕೊಡಕ್ಕಿಲ್ಲ, ನೀವೇ ಹೋಗಿ ತಗೊಬಂದು ಕೊಡೋರಿ, ನಾನು ಕೊಡ್ಗಿಡಕ್ಕಿಲ್ಲ. ಹ್ಞೂ ನೀವೇ ತಂದು ಕೊಡ್ರಿ. ಇಂಥ ಸೊಸೆರ್ ಪಡಿಯಕ್ಕ ಪುಣ್ಯ ಮಾಡಿದ ಕನ್ಕೊಂಡಮ್ಮ. ಹ್ಞೂ ಏಟ್ ಬೇಸ್ ಮಾತಾಡ್ತಾರೆ ನೋಡ, ನಾನು ತರಕಿಲ್ಲ ನಾನು ತರಕಿಲ್ಲ. ಹ್ಞೂ ಇಂಥ ಸೊಸೆರ್ ತಗ ಪಡಿಯಕ್ಕ ಭಾಳ ಪುಣ್ಯ ಮಾಡಿದಿ ತಾಯಿ.
ಹಾಯ್ ವೀಕ್ಷಕರೇ, ಒಬ್ಬೊಬ್ರಿಗೆ ಒಂದೊಂದ್ ಥರ ನಿದ್ದೆ ಬತ್ತೆ. ಒಬ್ಬೊಬ್ರಿಗೆ ಅಕ್ಕಿ ಕೇರ್ಬೇಕಾರೆ ಅಕ್ಕಿ ತಿರ್ಬೇಕಾದ್ರೆ ನಿದ್ದೆ ಬತ್ತೆ, ಒಬ್ಬೊಬ್ರಿಗೆ ಫೋನ್ ನೋಡ್ಬೇಕಾದ್ರೆ ನಿದ್ದೆ ಬತ್ತೆ, ಇನ್ನ ಕೆಲವೊಬ್ರಿಗ ಬುಕ್ ಹಿಡ್ಕೊಂಡು ಓದಕ್ ನಿಂತ್ರೆ ನಿದ್ದೆ ಬರುತ್ತಾ, ಇನ್ನ ಕೆಲವ್ರಿಗೆ ಟಿವಿ ನೋಡ್ತಿದ್ದಂಗೆ ನಿದ್ದೆ ಬರುತ್ತೆ. ನಿಮ್ಗೆ ಹೆಂಗ್ ನಿದ್ದೆ ಬರುತ್ತೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.